ನಮ್ಮ ಮನುಷ್ಯನ ನಾಗರಿಕತೆ ಏನಿದೆಯಲ್ಲ ಅದ್ರ ಹಿಂದಿನಿಂದಲೂ ಕುಂಬಾರಿಕೆ ಇದೆ. ಏನೇನು ಬೇಕು ಎಲ್ಲ ರೀತಿನೂ ರೆಡಿ ಮಾಡ್ಕೊಂಡ್ರೆ ವರ್ಷದಿಂದ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ನಮಗೆ ಖರ್ಚು ಬರುತ್ತೆ, ಅಮೌಂಟ್ ಬರ್ತಾ ಹೋಗುತ್ತೆ. ನಾವು ಐವತ್ತು ಸಾವಿರ ಕೆಲಸ ಅಂದ್ರೆ ಐವತ್ತು ಸಾವಿರನೇ ಬರುತ್ತೆ, ಮೂವತ್ತು ಸಾವಿರ ಮಾಡಿ ಮೂವತ್ತು ಸಾವಿರನೇ ಬರುತ್ತೆ, ಹತ್ತು ಸಾವಿರ ಮಾಡಿ ಹತ್ತು ಸಾವಿರ. ನಾವು ಸರಿಯಾಗಿ ಜವಾಬ್ದಾರಿಯಿಂದ ಮಾಡಿದೀವಿ ಅಂತಂದ್ರೆ ಅದು ನಷ್ಟನೇ ಕೊಡಲ್ಲ, ಲಾಭನೇ ಬರುತ್ತೆ.
ಹ್ಮ್ ಹ್ಮ್. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ, ಶಶಿಕುಮಾರ್ ಅಂತ.
ಶಶಿಕುಮಾರ್ ಅಂತ.
ಹಾಂ,
ಹಾಂ ಹಾಂ. ಈ ಕುಂಬಾರಿಕೆ ವೃತ್ತಿನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್, ಅಥವಾ ಏನಿದು ವಂಶ ಪರಂಪರೆನಾ ಸರ್?
ಇಲ್ಲ ವಂಶ ಪರಂಪರೆ ಇಲ್ಲ ಸರ್, ನಾವು ಆಸಕ್ತಿಯಿಂದ ಈ ಕೆಲಸ ಕಲ್ತು ಮಾಡ್ತಾ ಇದೀವಿ.
ಆಸಕ್ತಿಯಿಂದ ಕಲ್ತು ಮಾಡ್ತಿರೋದಣ್ಣ.
ಹಾಂ, ನಾವು ರೈತರು, ನಾವೇನು ಕುಂಬಾರೇನಲ್ಲ.
ಹಾಂ ಹಾಂ. ಹ್ಮ್.
ಅಂದರೆ ಈ ಕೆ ಈ ಕೆಲಸ ನೋಡಿ ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಆಸಕ್ತಿ ಬಂತು, ಇಲ್ಲ ಕೆಲಸ ಕಲಿಬೇಕು, ಈ ಥರ ಕೆಲಸ ನಾವು ಮಾಡಬೇಕು ಅನ್ನೋ ಒಂದು ಆಸಕ್ತಿ ಮೇಲೆ ಮಾಡ್ತೀವಿ
ಇದೇನು ಟ್ರೈನಿಂಗ್ ತೊಗೊಂಡಿದ್ರಣ್ಣ ನೀವು?
ಸರ್. ಟ್ರೈನಿಂಗ್ ಅಂದರೆ ಬೆಂಗಳೂರಲ್ಲಿ ಒಂದು ಬೇಸಿಕ್ ಟ್ರೈನಿಂಗ್ ಇತ್ತು, ಅದು ಟ್ರೈನಿಂಗ್ ತಗೊಂಡಿದ್ದೇವೆ ಬೆಂಗಳೂರಲ್ಲಿ.
ಹಾಂ ಹಾಂ.
ಬೆಂಗಳೂರಲ್ಲಿ ಟ್ರೈನಿಂಗ್ ತಗೊಂಡ್ಮೇಲೆ ಮತ್ತು ಬೇರೆ ಕಡೆ ಕೆಲಸ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್.
ಮತ್ತು ಶಿವಮೊಗ್ಗ ಹತ್ರ ಆರ್ನಳ್ಳಿ ಅಂತಲೂ ಅವರಲ್ಲೂ ಕೆಲಸ ಮಾಡಿದ್ದೀನಿ ಸರ್, ಅವರಲ್ಲೂ ಕೆಲಸ ಕಲ್ತಿದ್ದೆ. ಅದು ನಮ್ಮ ತಾಯಿ ಮನೆಯೇ, ತವ್ರ ಮನೆ, ಅಲ್ಲೂ ನಾನು ಕೆಲಸ ಮಾಡಿದ್ದೀನಿ ಬೇರೆ ಇರ್ತಾಗೆಲ್ಲ. ಅಲ್ಲಿ ಕಲ್ತಾದ್ಮೇಲೆ ಮತ್ತು ನಾನು ನಾನು ಸ್ವಂತ ಮಾಡಬೇಕು ಅನ್ನೋ ಬಂತು ನನಗೆ, ಸ್ವಂತ ಮಾಡಲೇಬೇಕು ಅಂತಂದು.
ಹ್ಮ್.
ಆಮೇಲೆ ಅವ್ರ ಹತ್ರ ಕೆಲಸ ಮಾಡ್ಕೆ ಅಂತಲೇ ನಾನು ಏನು ಬಂಡವಾಳ ಇರಲಿಲ್ಲ ಮನೇಲಿ, ಯಾವುದೇ ರೀತಿ ಆರ್ಥಿಕ ಸಹಾಯನೂ ಇರಲಿಲ್ಲ ಮನೆಯಲ್ಲಿ. ಹಂಗಾಗಿ ಈಗ ನಾನು ಅವ್ರ ಕೆಲಸ ಮಾ ಈಗ ಅವ್ರ ಕೆಲಸ ಮಾಡ್ಕೊಂತಾನೆ ನಾನು ನನಗೆ ಈ ಈ ಕೆಲಸಕ್ಕೆ ಸಂಬಂಧಪಟ್ಟ ಮಿಷಿನ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ರೀತಿಯೂ ನಾನು ಜೋಡಿಸ್ಕೊಂತ ಅಂತ ಅಂತ ಜೋಡಿಸ್ಕೊಂತ ಆಮೇಲೆ ಅವ್ರ ಕೆಲಸ ಮಾಡ್ಕೊಂತಾನೆ ನಾನು ಇಲ್ಲಿ ಸ್ವಂತ ವರ್ಕ್ಶಾಪ್ ಶುರು ಮಾಡಿದ್ದೀನಿ.
ವರ್ಕ್ಶಾಪ್ ಸ್ವಂತ ಓಪನ್ ಮಾಡ್ತಾರೆ.
ಹಾಂ, ಸ್ವ ಸ್ವಂತಗೆ ಶುರು ಮಾಡಿದೆ ಇಲ್ಲಿ.
ಹ್ಮ್
ಅವ್ರ ಕೆಲಸ ಮಾಡ್ಕೊಂಡು ಅವ್ರ ಸಹಾಯದಿಂದಲೇ ನಾನು ಮಾಡಿದ್ದೀನಿ.
ಹ್ಮ್
ನೀನು ಅವ್ರು ಕೊಡೋಂಥ ಅಮೌಂಟಿಂದ ಇದರಿಂದ ಸ್ವಲ್ಪ ಸ್ವಲ್ಪ ನಮಗೆ ಜೀವನಕ್ಕೆ ಎಷ್ಟು ಬೇಕಾದ್ರೆ ಬಳಸ್ಕೊಂಡು ಇನ್ನು ಉಳಿದಿದ್ದು ಈ ಥರ ಮಿಷಿನ್ಗಳು ಅದು ಇದು ಏನು ಬೇಕಾದ್ರೆ ಸಂಬಂಧಪಟ್ಟ ಎಲ್ಲವೂ ಜೋಡಿಸ್ಕೊಂಡು ನಾನು ಸ್ವಂತ ಮಾಡ್ತಾಯಿದ್ದೀನಿ.
ಹ್ಮ್
ಈಗಲೂ ಅವ್ರು ಅವರಿಂದ ನನಗೆ ಆರ್ಥಿಕ ಸಹಾಯ ಇದೆ, ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ, ಅವರು ನಮಗೆ ಹೆಲ್ಪ್ ಮಾಡ್ತಾರೆ
ಹ್ಮ್. ಈ ಮಣ್ಣಿಗೆ ಗುಂಪೆ ಮಾಡ್ಕೊಳ್ಳೋದು ಏನ್ ಕಣ, ಹಂಗೆ ಮಾಡ್ಬೋದಲ್ಲ, ಜಸ್ಟ್ ಒಂದ್ ಸಣ್ಣ ಸ್ವಲ್ಪ ಮಣ್ಣು ಇಟ್ಕೊಂಡ್ ಮಾಡ್ಬೋದಲ್ಲ?
ಸರ್. ಹಂಗೆ ಮಾಡೋಕ್ಕಾಗಲ್ಲ, ಏಕೆಂದರೆ ಸರ್ ಇದು ನೀವು ಪಕ್ಕ ಇದನ್ನು ಕರೆಕ್ಟಾಗಿ ಮಣ್ಣು ನೀಟಾಗಿ ಮಿಕ್ಸ್ ಮಾಡಿ ಮಣ್ಣು ಹಾಕ್ಕೊಬೇಕು, ಹಾಕ್ಕೊಂಡು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ನೀವು ತಗೊಂಡು ಹಿಂಗೆ ಹಾಕಿದ್ರೆ ತೆಗೆದು ಒಗೆಯುತ್ತೆ. ಇದು ಮಣ್ಣು ಹಾಕ್ಯಂಡ್ಮೇಲೆ ಕರೆಕ್ಟಾಗಿ ಸೆಂಟ್ರಿಂಗ್ ಬರುತ್ತೆ, ಒಂದು ಕರೆಕ್ಟಾಗಿ ಸೆಂಟ್ರಿಂಗ್ ಬರ್ಬೇಕು. ಹಿಂಗೆ ಸೆಂಟ್ರಿಂಗ್ ಬಂದರೆ ಮಾತ್ರ ಮಾಡೋಕ್ಕೆ ಸಾಧ್ಯ.
ಹಾ ಹಾ ಹಾ. ಯಾವ ತರ ಇನ್ನು ಇನ್ನು- ಇನ್ನೊಂದ್ಸಲ ತೋರಿಸ್ಬಿಡ್ತಾನೆ ಸೆಂಟ್ರಿಂಗ್ ಯಾವ ತರ ಮಾಡ್ಕೋಬೇಕಂತ ಅದನ್ನ.
ಈಗ ಒಂದು ನಿಮಿಷ ತೆಗಿತೀನಿ,
ಈಗ ಹಾ ತೆಗೀರಿ ಅಣ್ಣ ಅದನ್ನ. ಈ ಪ್ರಣತಿ ರೆಡಿ ಆದಣ್ಣ ಇದು.
ರೆಡಿ ಆಯಿತು.
ಹ್ಮ್.
ಅದಕ್ಕೆ ಮೂತಿ ಮಾಡ್ಬೇಕಷ್ಟೇ ಆಮೇಲೆ.
ಹಾ
ಹಾಂ ಸರಿ, ಸೆಂಟ್ರಿಂಗ್ ತೋರಿಸ್ಬಿಡ್ತೀನಿ
ಹಾ.
ನೋಡಿ. ಇದು ಸೆಂಟ್ರಿಂಗ್ ಇಲ್ಲ, ಇದು ನೋಡಿ ಹೆಂಗೆ ಒಳ್ಳಾಡ್ತಾ ಇದೆ, ಇದು ಒಳ್ಳಾಡ್ತಾ ಇದೆ.
ಓಕೆ. ಹಾ, ಒಳ್ಳಾಡ್ತಾ ಇದೆ. ಹಾ.
ಈಗ ಒಂದು ವಿಮಾನ ಅವರು ಅದು ಸೆಂಟ್ರಿಂಗ್ ನೋಡ್ಕೊಂಡೆ ವಿಮಾನ ಇದು ಮಾಡ್ತಾ ಇರ್ತಾರೆ, ಹಾಂ ಬ್ಯಾಲೆನ್ಸ್ ನೋಡ್ತಾ ಇರ್ತಾರೆ ಸೆಂಟ್ರಿಂಗ್.
ಬ್ಯಾಲೆನ್ಸ್ ನೋಡ್ತಾರೆ.
ಆ ಸೆಂಟ್ರಿಂಗ್ ತಪ್ಪಿದವರು ವಿಮಾನ ಪಲ್ಟಿ ಹೆಂಗೆ ಹೊಡೆಯುತ್ತೋ ಇದು ಹಂಗೆ ಪಲ್ಟಿ ಹೊಡೆದ್ಬಿಡು.
ಹ್ಮ್ ಹ್ಮ್
ಕೆಲವ್ರಿಗೆ ವಿಮಾನ ಹೆಂಗೆ ಪಲ್ಟಿ ಆಯಿತು ಏನಾಯ್ತು ಅಂತ ಕೇಳ್ತಾರೆ, ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಯಾಕೆ ಪಲ್ಟಿ ಆಗಿತ್ತು ವಿಮಾನ ಅಂದ್ರೆ ಅವರು ಸೆಂಟ್ರಿಂಗಲ್ಲಿ ಓಡಿಸುವ ಓಡಿಸ್ಬೇಕಾಗಿರುತ್ತೆ. ಆ ಸೆಂಟ್ರಿಂಗಲ್ಲಿ ಓಡ್ಸೋಕ್ಕಾಗಲ್ಲ ಟೈಮಲ್ಲಿ ಸ್ವಲ್ಪ ಇದಾಯಿತು ಅಂದ್ರೆ ಏನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್. ಅದೇ ಥರನೇ ಇದು ಅಷ್ಟೇ.
ಹ್ಮ್.
ನೋಡ್ರಿ ಹೆಂಗೆ ಓಡಾಡ್ತಾ ಇದೆ. ನಾವು ಏನಾರು ಮಾಡಕ್ಕೆ ಹೋಗ್ಬಿಟ್ರೆ ಮಣ್ಣು ಕಿತ್ಕೊಂಡು ಹೊರ ಬಂದ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್
ಈಗ ಅದಕ್ಕೋಸ್ಕರ ನಾವು ಸೆಂಟ್ರಿಂಗ್ ಬರ್ಬೇಕು ಅಂದಾಗ ಕರೆಕ್ಟಾಗಿ ಮಣ್ಣು ಬಿಗಿ ಹಿಡಿದು ಹಿಂಗೆ ಮಣ್ಣು ಬಿಗಿ ಹಿಡ್ಕೊಂತೀವಿ, ಬಿಡಲ್ಲ ಹಿಂಗೆ, ಅದು ಅಲ್ಲಾಡಕ್ ಬಿಡಲ್ಲ, ಬಿಗಿಯಾಗಿ ಹಿಡ್ಕೊಂತೀವಿ.
ಹ್ಮ್ ಓಕೆ.
ಬಿಗಿಯಾಗಿ ಹಿಡ್ಕೊಂಡಾಗ ನೋಡಿ ಎಷ್ಟು ಸೆಂಟ್ರಿಗೆ ನೋಡಿ, ಈಗ ಮೊದಲು ಇದಾಗ್ತಿತ್ತು, ಈಗ ಇದಾಗ್ತಾ ಇಲ್ಲ ನೋಡಿ.
ಹ್ಮ್
ಮತ್ತೆ ಇನ್ನೊಂದು ಸ್ವಲ್ಪ ನಮಗೆ ಬಿಗಿ ಬೇಕು, ಇನ್ನೊಂದು ಸ್ವಲ್ಪ ಸೆಂಟ್ರಿಂಗ್ ಬೇಕು ಅಂದಾಗ ಮತ್ತೆ ಹಿಂಗೆ ಒತ್ತಿ ಹಿಡಿತೀವಿ ಹಿಂಗೆ. ಹ್ಞೂ ನೋಡಿ ಹಿಂಗೆ ಒತ್ತಿ ಹಿಡಿತೀವಿ, ಬಿಗಿಯಾಗಿ ಹಿಡಿಬೇಕು. ಹಿಂಗೆ ಹಿಂಗೆ ಹಿಡ್ದಾಗ ಏನಾಗತ್ತಪ್ಪ ನೋಡಿ, ಎಲ್ಲ ಅಲ್ಲಾಡ್ತಾ ಇದೆ.
ಹ್ಮ್
ನೀವು ಒಂದಿನ ಬೇಕಾದ್ರೆ ಬಿಟ್ಟು ಹೋಗಿ ಇದನ್ನ, ಇದು ಮಣ್ಣು ಹಿಂಗೆ ತಿರುಗ್ತಾ ಇರುತ್ತೆ, ಎಲ್ಲೂ ಬೀಳಲ್ಲ.
ಹೌದು. ಹ್ಮ್
ಸೆಂಟ್ರಿಂಗ್ ಇಲ್ಲ ಅಂದ್ರೆ ತೆಗೆದು ಹೋಗಿರುತ್ತೆ.
ಓ, ಈ ತರ ಮೊದಲು ನಾವು ಸೆಂಟ್ರಿಂಗ್ ಮಾಡ್ಕೋಬೇಕು.
ಸೆಂಟ್ರಿಂಗ್ ಇರ್ಬೇಕು ಸರ್, ಪಕ್ಕಾ ಸೆಂಟ್ರಿಂಗ್ ಇರ್ಬೇಕು ಸರ್.
ಹ್ಮ್
ಸೆಂಟ್ರಿಂಗ್ ಇದ್ರೆ ಅಷ್ಟೇ
ಹ್ಮ್ ಹ್ಮ್ ಈ ನಿಮ್ ಪ್ರಕಾರ ಈ ಕುಂಬಾರಿಕೆ ಮಹತ್ವ ಏನಣ್ಣ? ಕುಂಬಾರಿಕೆ ಅಂದ್ರೆ ಏನು?
ಸರ್. ಕುಂಬಾರಿಕೆ ಅಂದ್ರೆ ಸರ್, ಇದು ಇವತ್ತಿಂದು ನಿನ್ನೆದಲ್ಲ, ಇದು ನಮ್ಮ ಮನುಷ್ಯನ ನಾಗರಿಕತೆ ಏನಿದೆಯಲ್ಲ ಅದ್ರ ಹಿಂದಿನಿಂದಲೂ ಕುಂಬಾರಿಕೆ ಇದೆ.
ಹ್ಮ್.
ಅದಕ್ಕೆ ಬ್ರಹ್ಮನ ತಂದೆ ಕುಂಬಾರನಯ್ಯ ಅಂತಂದು ಅದಕ್ಕೆ ಹೇಳ್ತಾರೆ.
ಓಹೋ, ಬ್ರಹ್ಮ ಅಂತಂದ್ರೆ ಕುಂಬಾರನ?
ಹಾ, ಬ್ರಹ್ಮನ ಸೃಷ್ಟಿ ಮಾಡಿದ್ದು ಕುಂಬಾರ ಅನ್ನೋದೊಂದು. ಅದಕ್ಕೆ ಭಕ್ತ ಕುಂಬಾರ ಸಿನಿಮಾದಲ್ಲಿ ರಾಜ್ಕುಮಾರ್ ಹಾಡಲ್ಲಿ ಬರುತ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಂದ್ರೆ ಕುಂಬಾರಿಕೆ ಅನ್ನೋದು ತುಂಬಾ ಹಳೇದದು.
ಹ್ಮ್ ಹ್ಮ್ ಹ್ಮ್
ಕುಂಬಾರಿಕೆ ಕುಂಬಾರ ವೃತ್ತಿಯಿಂದಲೇ ಮನುಷ್ಯನ ನಾಗರಿಕತೆ ಪ್ರತಿಯೊಂದು ಸೃಷ್ಟಿ ಆಯ್ತು, ಪ್ರತಿಯೊಂದು ಇದಾಯ್ತು ಅಂತ ಕೆಲವರು ಹೇಳ್ತಾರೆ. ಕುಂಬಾರ ವೃತ್ತಿದು ತುಂಬಾ ಅದ್ರ ಬಗ್ಗೆ ಎಲ್ಲ ತುಂಬಾ ಓದಿ ತಿಳ್ಕೊಂಡ್ರೆ ಗೊತ್ತಾಗಲ್ಲ, ಸುಲಭ ಗೊತ್ತಾಗಲ್ಲ. ಅಂದ್ರೆ ನೋಡ್ದೆ ಏನಪ್ಪ ಅಂತಾರೆ, ಏನೋ ಒಂದು ಮಡಿಕೆ ಬಿಡ್ರಿ, ಏನೋ ಒಂದು ಮಣ್ಣಿಂದು ಅಂತ ಅಂತಾರೆ. ಅಂದ್ರೆ ಕುಂಬಾರ ಪ್ರತಿಯೊಂದು ಮಣ್ಣಿನ ಬಗ್ಗೆ ಪ್ರತಿಯೊಂದ್ರ ಬಗ್ಗೆನೂ ಅವನು ಈ ತರ ಹಿಂಗೆ ವಾತಾವರಣ ತಕ್ಕನ ಹಿಂಗೆ ಹಾಕತ್ತೆ ಹೇಳೋಗಿರೋದ್ರಿಂದಲೇ ಇವತ್ತು ನಾನು ವಿಜ್ಞಾನಿಗಳಾಗ್ಲಿ ಏನಾಗ್ಲಿ ಪ್ರತಿಯೊಂದನ್ನು ಎಲ್ಲ ಪರೀಕ್ಷೆ ಮಾಡಿ ಮೇಲೆ ಹೋಗೋದಕ್ಕೆ ಏನೇನು ಪರೀಕ್ಷೆಗಳು ನಡೆಸ್ತಾ ಇದಾರಲ್ಲ, ಆ ಕುಂಬಾರನಿಂದಲೇ ಎಲ್ಲ ಪರೀಕ್ಷೆಗಳು ನಡೆಸ್ತಿರೋದು. ಕುಂಬಾರ ಏನು ಅದನ್ನ ಸರಿಯಾಗಿ ವಿವರಣೆ ಮಾಡಿದ್ರೆ ಹೋಗಿದ್ರೆ ವಿಜ್ಞಾನಿಗಳು ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತಿಗೂ ಈ- ಇವತ್ತಿಗೂ ಈ ರೀತಿ ಮಣ್ಣು, ಈ ರೀತಿ ಗುಣ, ಇದು ಇದ್ರ ಇದ್ರ ಶಕ್ತಿ ಇದೆಯಾ ಅಂತ ಹೊರಗಡೆ ಎಲ್ಲಾ ಗ್ರಹದಲ್ಲೂ ಎಲ್ಲದರಲ್ಲೂ ಪರೀಕ್ಷೆಗಳು ನಡೆಸ್ತಾನೆ ಇದ್ದಾರೆ. ಆದ್ರೆ ಈ ರೀತಿಯ ಕಂಫರ್ಟಬಲ್ ಸಿಗ್ತಾ ಇಲ್ಲ. ಸಿಕ್ಕರೆ ಮನುಷ್ಯ ಮತ್ತೆ ಅಲ್ಲೂ ಬೇಕಿದ್ರೆ ಇರ್ಬೋದು ಅನ್ನೋ ಮೈಂಡ್ ಸೆಟ್ ಇಂದ ಇದು ಮಾಡ್ತಾರೆ. ಎಲ್ಲೂ ಸಿಗ್ತಾ ಇಲ್ಲ ಮನುಷ್ಯನಿಗೆ ಕಂಫರ್ಟಬಲ್. ನಮಗೆ ಹಿಂಗೆ ಹೇಳ್ತೀವಿ ಅಂತಲ್ಲ, ಮಣ್ಣಿನಲ್ಲಿ ತಿಳ್ಕೊಳೋದು ತುಂಬಾ ಇದೆ ಸರ್. ಯಾಕೆಂದ್ರೆ ಮಣ್ಣು ನಾವ್ ಹೇಳ್ದಂಗೆ ಕೇಳಲ್ಲ, ಅದೇ ಹೇಳ್ದಂಗೆ ನಾವು ಕೇಳ್ಬೇಕು. ನಾವು ಕರೆಕ್ಟಾಗಿ ಮಣ್ಣು ಮಿಕ್ಸ್ ಮಾಡಿ ಕರೆಕ್ಟಾಗಿ ಅದಕ್ಕೆ ಸರಿಯಾಗಿ ಮಾಡಿದ್ರೆ ನಾವು ಕೆಲಸ ಬರುತ್ತೆ. ನಾವು ಸರಿಯಾಗಿ ಅದಕ್ಕೆ ಸರಿಯಾಗಿ ಮಾಡ್ಲಿಕ್ಕೆ ಇದು ಮಾಡಿದ್ರೆ ಮಣ್ಣು ಬರೋದಿಲ್ಲ
ಹ್ಮ್ ಹ್ಮ್ ಹೌದು, ಈಗ ಮಣ್ಣಿನ ಆಯ್ಕೆ ಹೆಂಗ್ ಮಾಡ್ಕಂತ್ರಣ್ಣ?
ಸರ್. ಮಣ್ಣಿನ ಸರ್ ಮಣ್ಣಿನ ಆಯ್ಕೆ ಅಂದ್ರೆ
ಹಾ.
ಸರ್, ಮಾಮೂಲಿ ಮಣ್ಣು ಯಾವ್ದೋ ತಂದು ಮಾಡಕ್ ಬರಲ್ಲ ನಮಗಿದ್ ಮಣ್ಣು ತಂದ್ಮೇಲೆ ನಮ್ಮ ಮಣ್ಣಲ್ಲಿ ವ- ಈಗ ನಾವು ಕೆಲವು ಕೆಲವೊಂದು ಹತ್ರ ಅಷ್ಟೇ ಮಣ್ಣು ತರೋದು. ನಮಗೆ ನಮ್ಮ ಮಣ್ಣು ಸಿಗ್ತಾ ಇರೋದು ನಮಗೀಗ ಶಿವಮೊಗ್ಗ ಜಿಲ್ಲೆ ಆರ್ನಳ್ಳಿ ಅಂತ ಇದೆ, ಅಲ್ಲಿ ಅಷ್ಟೇ ತರ್ತಾ ಇದೀವಿ. ಅಲ್ಲಿ ಆರ್ನಳ್ಳಿ ಅನ್ನೋ ಊರಲ್ಲಿ ಮಣ್ಣು ಸಿಗ್ತಾ ಇದೆ, ಮಣ್ಣು ತರ್ತಾ ಇದೀವಿ. ಅಂದ್ರೆ ಬೇರೆ ಕಡೆ ಎಲ್ಲೂ ಸಿಗಲ್ಲ ಸರ್ ಮಣ್ಣು.
ಹ್ಮ್.
ಅಂದ್ರೆ ಬೆಂಗಳೂರಲ್ಲೆಲ್ಲ ಸಿಗುತ್ತೆ ಮಣ್ಣು. ಬೆಂಗಳೂರಲ್ಲಿ ಯಲಹಂಕ ಅಲ್ಲಿ ಸುಮಾರು ಬೇರೆ ಕಡೆ ಜಾಗಗಳೆಲ್ಲ ಇದಾವೆ, ಅಲ್ಲೆಲ್ಲ ಅಲ್ಲಿ ಮಣ್ಣು ಸಿಗುತ್ತೆ, ಅಲ್ಲೆಲ್ಲ ಉಪಯೋಗಿಸ್ತಾರೆ ಅದನ್ನ. ಅಂದ್ರೆ ನಾವು ಅಲ್ಲಿ ಹೋಗಿ ಮಣ್ಣು ತರಕ್ಕಾಗಲ್ಲ, ದೂರ ಆಗುತ್ತೆ ನಮಗೆ. ಹಂಗಾಗಿ ನಮಗೆ ಇಲ್ಲಿ ಹತ್ರ ಇಲ್ಲಿ ಶಿವಮೊಗ್ಗ ಜಿಲ್ಲೆ ಆರ್ನಳ್ಳಿ. ಅಂದ್ರೆ ಶಿವಮೊಗ್ಗ ಜಿಲ್ಲೆ ಆರ್ನಹಳ್ಳಿಲಿ ಸುಮಾರು ಬಳ್ಳಾರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಸುತ್ತಮುತ್ತ ಸುಮಾರು ಜನ ಅಲ್ಲೇ ಹೋಗಿ ಮಣ್ಣು ತರ್ತದೆ. ಅಂದ್ರೆ ಬೇರೆ ಕಡೆ ಮಣ್ಣು ಸಿಗು ಸಿಗಲ್ಲ ಅಂತಲ್ಲ, ಅಂದ್ರೆ ಕ್ವಾಲಿಟಿ ಇರಲ್ಲ. ನೀವು ಐಟಮ್ ನಿಮಗೆ ಒಳ್ಳೆ ರೀತಿಯಿಂದ ಬರಲ್ಲ, ಐಟಮ್ ಬಿರಿ ಬರ್ಬೋದು, ಡ್ಯಾಮೇಜಸ್ ಬರ್ಬೋದು. ಅಂದ್ರೆ ಒಂದು ನೂರು ಪೀಸ್ ಮಾಡ್ತೀನಿ ಅಂತ ತಿಳ್ಕೊಳ್ರಿ, ಮಾಮೂಲಿ ಮಣ್ಣು ಯಾವ್ದೋ ತಂದು ನೂರು ಪೀಸ್ ಮಾಡ್ತೀರಿ, ನೂರು ಪೀಸಲ್ಲಿ ಹತ್ತು ಪೀಸ್ ಬರೋದು ಕಷ್ಟ ಆಗುತ್ತೆ.
ಇದ್ರಲ್ಲಿ ಅಂತದ್ದು ಏನಿರುತ್ತೆ ಅಣ್ಣ? ಈ ಮಣ್ಣಲ್ಲಿ ಅಂತದ್ದು ಏನಿರುತ್ತೆ ಪ್ರಮುಖವಾಗಿ?
ಅಂಥದ್ದು ಏನಿದೆ ಸರ್ ಈ ಅಂದ್ರೆ ಸರ್ ಈ ಮಣ್ಣಲ್ಲಿ ಏನಿರುತ್ತೆ ಅಂದ್ರೆ ಈ ಮಣ್ಣಿಗೆ ಬ ಒಂದು ಭಗವಂತನ ಆ ಶಕ್ತಿ ಕೊಟ್ಬಿಟ್ಟಿದೆ.
ಅಂಶಗಳು ನೋಡೋದಾದ್ರೆ.
ಆ ವಿಘ್ನೇಶ್ವರ ಮಣ್ಣಲ್ಲೇ ಸೃಷ್ಟಿಯಾಗಿರೋದು ಅಂತಂದು ಹೇಳ್ತಾರೆ.
ಹ್ಮ್
ಹಂಗಾಗಿ ಆ ವಿಘ್ನೇಶ್ವರನ ಏನೋ ಒಂದು ಕೆಲವೊಂದು ಮಣ್ಣಲ್ಲ ಶಕ್ತಿ ಕೊಟ್ಟಿರ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಯಾವ ಮಣ್ಣಣ್ಣ ಇದು?
ಅದು ಇದು ಇದರಲ್ಲಿ ಕಪ್ಪು ಮಣ್ಣು ಮತ್ತೆ ಕೆಂಪು ಮಣ್ಣು, ಮರಳು ಮಣ್ಣು, ಮೂರು ಮಣ್ಣು ಮಿಶ್ರಣ ಆಗಿದೆ.
ಓಹೋ,
ಮೂರು ಮಣ್ಣು ಮಿಶ್ರಣ ಆಗಿದೆ. ಮತ್ತೆ ಜೊತೆಗೆ ನಾವು ಸ್ವಲ್ಪ ಸ್ಟ್ರೆಂತ್ ಬೇಕು ಅಂತ ಅಂದ್ರೆ, ಸ್ವಲ್ಪ ಸೌಂಡ್ ಬೇಕು ಸುಟ್ಟಾಗೆ ಅಂತ ಅಂದ್ರೆ ಅದಕ್ಕೊಂದು ಜೇಡಿ ಮಣ್ಣು ಮಿಕ್ಸ್ ಮಾಡ್ತೀವಿ.
ಜೇಡಿ ಮಣ್ಣು.
ಜೇಡಿ ಮಣ್ಣು ಅಂದ್ರೆ ಜೇಡಿ ಮಣ್ಣು ಸ್ವಲ್ಪ, ಜೇಡಿ ಮಣ್ಣು, ಕೆಂಪು ಮಣ್ಣು ಈಗ ಒಂದು ಸ್ವಲ್ಪ ಹೆಂಗಿದ್ರೆ ನಡೆಯುತ್ತೆ.
ಹ್ಮ್
ಆದ್ರೆ ಕಪ್ಪು ಮಣ್ಣು ಇದೆಯಲ್ಲ ಅದು ಮಾತ್ರ ತುಂಬಾ ಶಿಫಾರಸ್ಸು ಆಗಿರಲೇಬೇಕು.
ಹ್ಮ್ ಹ್ಮ್
ಅದು ಮಣ್ಣು ಕ್ವಾಲಿಟಿ ಇದ್ರೆ ಮಾತ್ರ ಕೆಲಸಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಈಗ ನಮ್ಮ ಚನ್ನಗಿರಿಯಲ್ಲೆಲ್ಲ ಇಲ್ಲಿ ಗಣಪತಿ ಎಲ್ಲ ಮಾಡ್ತಿದಾರಲ್ಲ, ಅವರೆಲ್ಲ ಶಿವಮೊಗ್ಗ ಜಿಲ್ಲೆ ಆರ್ನಲ್ಲಿ ಬಂದೇ ಮಣ್ಣು ತರೋದು.
ಹ್ಮ್
ಇಲ್ಲಿ ಯಾವ ಮಣ್ಣು ಬರಲ್ಲ.
ಅಲ್ಲಿಂದ ತಗೊಂಬರ್ತಾರಣ್ಣ ಎಲ್ರು?
ಹಾ ಸುಮಾರು ಸುಮಾರು ನನಗೆ ಗೊತ್ತಿರೋ ಸರ್, ಚನ್ನಗಿರಿ ತಾಲೂಕಿನ ಸುಮಾರು ಜನ ಎಲ್ಲ ಅಲ್ಲೋಗಿ ಮಣ್ಣು ತರ್ತಾರೆ.
ಅಲ್ಲಿಂದ ತಗೊಂಬರ್ತಾರೆ. ಹ್ಮ್
ಸುತ್ತಮುತ್ತ ಮಣ್ಣು ತಂದು ಮಾಡ್ತಿದಾರೆ, ಇಲ್ಲ ಅಂತ ಹೇಳಲ್ಲ ನಾನು, ಮಾಡ್ತಿದ್ದಾರೆ. ಅಂದ್ರೆ ಆ ಕ್ವಾಲಿಟಿ ಐಟಮ್ ಇಲ್ಲಿ ಬರ್ತಾ ಇಲ್ಲ.
ಹ್ಮ್
ತಂದು ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಇಲ್ಲೆಲ್ಲ ಸೂಳೆ ಕೆರೆ ಇದೆ, ಅಲ್ಲೆಲ್ಲ ಒಂದು ಕೆರೆ ಇದೆ ಅಂತೆ, ಅಲ್ಲೆಲ್ಲ ತರ್ತಾರೆ. ಇಲ್ಲೆಲ್ಲೋ ಬೇರೆ ಕಡೆಯಲ್ಲಿ ಒಳಲ್ ಕೆರೆ ಐತೆ, ಇಲ್ಲೇ ಹತ್ರ ಒಂದು ಇಪ್ಪತ್ತು ಕಿಲೋಮೀಟರ್ ಇಪ್ಪತ್ತೈದು ಕಿಲೋಮೀಟರ್ ಒಳಕೆಲ್ಲ ಮಣ್ಣು ತರ್ತಿದ್ದಾರೆ. ಆದ್ರೆ ನಾನು ಸುಮಾರು ಜನ ಈ ಥರ ಗಣಪತಿ ಮಾಡೋದನ್ನ ಸುಮಾರು ಎಲ್ಲ ಕೇಳಿದಾಗ ಮಾಡಿದಾಗ, ಇಲ್ಲ ಸರ್ ನೀವು ಏನು ಶಿವಮೊಗ್ಗ ಜಿಲ್ಲೆ ಆರ್ನಲ್ಲಿ ತರ್ತೀರ ಅದೇ ಮಣ್ಣು ನಾವು ತರ್ತಾ ಇದೀವಿ, ಆದ್ರೆ ಇಲ್ಲೆಲ್ಲೂ ಮಣ್ಣು ಬರಲ್ಲ ಸರ್, ಸರಿಯಾಗಿ ಬರಲ್ಲ. ಆದ್ರೆ ನಾವು ಏನೋ ಅರ್ಜೆಂಟ್ ತಂದು ಮಾಡಿದ್ರು ಕೂಡ ಐಟಮ್ಗಳು ಕ್ವಾಲಿಟಿ ಬರಲ್ಲ.
ಹ್ಮ್
ಐದು ಅಡಿ ಆರು ಅಡಿ ಗಣಪತಿ ಮಾಡಿದಾಗ ಎತ್ತಕ್ಕೆ ಹೋದಾಗ ಹಂಗಾಗಿ ಗಣಪತಿ ಕುಸ್ತು ಬಿದ್ದಿದೆ ಅಂತಲೂ ಹೇಳ್ತಾರೆ.
ಓಹೋ. ಈ ಪ್ರಮುಖವಾಗಿ ಏನೇನು ಹಂತಗಳು ಬರ್ತಾವಣ್ಣ ಇದ್ರಾಗೆ? ಈ ಕುಂಬಾರಿಕೆ ಮಾಡುವಾಗ ಹಂತಗಳು ಏನೇನ್ ಮಾಡ್ಕೊಳ್ತೀರಾ ಇದ್ರಾಗೆ?
ಹಾಂ ಸರ್, ಇದಕ್ಕೆ ಹಂತಗಳು ಅಂದ್ರೆ ನಾ ಈಗ ಈಗ ಕುಂಬಾರ ಆದನು ಮಳೆಗಾಲದಲ್ಲೇ, ಮಳೆಗಾಲ ಬರೋದ್ಕಿಂತ ಮುಂಚೆನೆ ಎರಡು ತಿಂಗಳು ಮುಂಚೆನೆ ಮಣ್ಣನ್ನ ತಗೊಂಡೋಗಿ ಸ್ಟೋರ್ ಮಾಡಿ ಇಟ್ಕೊಬೇಕು.
ಹಾ,
ಸ್ಟೋರ್ ಮಾಡಿ ನೀರಾಕಿ ಚೆನ್ನಾಗಿ ಯಾವ್ಯಾವ ರೀತಿ ಈಗ ನಾವು ಅಂದ್ರೆ ಸರ್ ಈ ಕೆಲಸ ಮಾಡೋದು ನಮ್ ಗಿಫ್ಟ್ ಐಟಮ್ ಮಾಡೋದು. ಈ ಕೆಲಸ ಏನಪ್ಪ ಮಾಡ್ತೀವಿ ಅಂತಂದ್ರೆ ನಾವು ಮಣ್ಣು ಫಿಲ್ಟರ್ ಮಾಡ್ಬಿಡ್ತೀವಿ ಬೇಸಿಗೆದಿಂದಲೇ. ಫಿಲ್ಟರ್ ಮಾಡಿ ಮಣ್ಣನ್ನ ಕಸ ಕಸ ಗಿಸ ಎಲ್ಲ ತೆಗೆದು ಫಿಲ್ಟರ್ ಮಾಡಿ ಮಣ್ಣನ್ನ ಪ್ಲಾಸ್ಟಿಕ್ ಕವರ್ಲಿ ಕಟ್ಟಿ ಇಟ್ಬಿಡ್ತೀವಿ ಒಂದು ಜಾಗದಲ್ಲಿ. ಅದು ಆರು ತಿಂಗಳಾದ ಗಾಳಿ ಆಡ್ಲಿಲ್ಲ ಅಂದ್ರೆ ಪ್ಲಾಸ್ಟಿಕ್ ಕವರ್ಲಿ ಇಟ್ಟಾಗ ಆರು ತಿಂಗಳಾದ್ರೂ ಕೂಡ ಅದು ಮಣ್ಣು ಡ್ರೈ ಆಗಲ್ಲ.
ಡ್ರೈ ಆಗಲ್ಲ, ಹಂಗೆ ಇರುತ್ತಾ?
ಡ್ರೈ ಆಗಲ್ಲ. ಪ್ಲಾಸ್ಟಿಕ್ ಕವರಲ್ಲಿ ಇಟ್ ಪ್ಲಾಸ್ಟಿಕ್ ಕವರಲ್ಲಿ ಇಡಬೇಕು.
ಹ್ಮ್
ವಾಟರಬಲ್ ಕವರ್ ಸಿಗುತ್ತೆ, ಅದರಲ್ಲೇ ಇಡಬೇಕು. ಮತ್ತೆ ಒಂದು ಹೋಲ್ ಇರಬಾರ್ದು ಅದರಲ್ಲಿ. ಅದಕ್ಕೆ ಡಬ್ಬಲ್ ಚೋರಿ ಮಾಡಿ ಹಾಕ್ತೀವಿ ನಾವು ಮಣ್ಣನ್ನು. ಇವಾಗ ಗಾಳಿ ಆಡಲ್ಲ, ಆರು ತಿಂಗಳ ಗಟ್ಟಲೆ ಸ್ಟೋರೇಜ್ ಆಗುತ್ತೆ ನಮ್ಮ ಮಣ್ಣು.
ಹ್ಮ್
ಆ ಥರ ಮಣ್ಣು ಬೇಸಿಗೆದಿಂದ ನಾವು ಸ್ಟೋರ್ ಮಾಡಿ ಇಡ್ತೀವಿ. ಮಳೆಗಾಲದಲ್ಲಿ ಸುಮ್ಮನೆ ಕೂತ್ಕೊಂಡು ಕೆಲಸ ಮಾಡೋದಷ್ಟೇ.
ಹ್ಮ್ ಹ್ಮ್. ಈಗ ಮೊದ್ಲು ಆಗಿದ್ರೆ ಈ ಗಾ- ಇದು ಬಂಡಿ ಗಾಲಿ ಬಳಸ್ತಿದ್ರು, ಈಗ ಇದನ್ನ ಬಳಸ್ತಾರೆ.
ಹಾಂ ಮಣ್ಣು ಹಾಂ
ಇದಕ್ಕೂ ಅದಕ್ಕೆ ಏನಣ್ಣ ವ್ಯತ್ಯಾಸ ಏನಣ್ಣ ಇದಕ್ಕೆ?
ಅಂದ್ರೆ ಸರ್ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಂದ್ರೆ ಅದು ಹಿಂದಿನ ಕಾಲದಲ್ಲಿ ಆ ಥರ ಟೆಕ್ನಾಲಜಿ ಇರಲಿಲ್ಲ. ಹಂಗಾಗಿ ನಮ್ಮ ಹಿಂದಿನ ಪೂರ್ವಜರು ಏನು ಮಾಡ್ಕೊಂಡ್ರು ಅಂತಂದ್ರೆ ಆ ಟೈಮಿಗೆ ಅವ್ರು ಅದನ್ನೇ ಮಾಡ್ಕೊಂಡು ಇದು ಮಾಡ್ಕೊಂಡ್ರು. ಹೆಂಗೆ ಅದೇ ಥರ ಚಕ್ರ ಏನು ಎತ್ತಿನ ಗಾಡಿ ಚಕ್ರ ಬರ್ತಿತ್ತಲ್ಲ ಅದೇ ಚಕ್ರದಲ್ಲೇ ಒಂದು ಇದನ್ನ ಸೆಟ್ ಮಾಡ್ಕೊಂಡು ಅವ್ರು ಇದು ಮಾಡ್ಕೊಂಡು ಮಾಡ್ಕೊಂಬಂದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ದಿನ ಇದಾದಂಗೆ ಇದಾದಂಗೆ ಎಲ್ಲ ಡಿಜಿಟಲ್ ಹಾಕಿರ್ತಾ ಬಂತು. ಅವಾಗ ಮನುಷ್ಯನ ಅದನ್ನ ಕುಂಬಾರಿಗೆ ಏನಾರು ಒಂದು ಕೊಡುಗೆ ಕೊಡ್ಬೇಕು, ಏನಾರು ಇದು ಮಾಡ್ಕೊಂತ ಅವನು ಅದನ್ನ ಆವಿಷ್ಕಾರ ಮಾಡ್ದ. ಈ ಥರ ಮಿಷಿನ್ ಮಾಡಿದ್ರೆ ಕುಂಬಾರಿಗೆ ಒಂದು ಇದಾಗೋದು, ಆ ಥರ ಬಂದಂದ್ರೆ ಕುಂಬಾರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಯ್ತು ಅಂತ ಇದಾಯ್ತು. ಆದ್ರೂ ಕೂಡ ಹಳೊಬ್ರು ಇಲ್ಲ ನನ್ನ ಮಿಷಿನ್ ಸರಿಯಾಗಲ್ಲ ಅಂತ ಅವ್ರು ಹಳೇದ್ರಾಗೆ ಮಾಡ್ತಾ ಇದ್ದಾರೆ, ಅದರಲ್ಲೇ ಅಡ್ಜಸ್ಟ್ ಆಗಿರುತ್ತೆ ಹಂಗ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಕೆಲವರೆಲ್ಲ ಮಿಷಿನಲ್ಲೇ ಮಾಡ್ತಾರೆ.
ಏನ್ ಕಾಸ್ಟ್ ಇದೆ ಅಣ್ಣ ಇದು?
ನಾವು ಸರ್ ತಗೊಂಡಾಗ ಮೂವತ್ತು ಸಾವಿರ ಇತ್ತು, ಮೂವತ್ತು ಸಾವಿರ ಇತ್ತು.
ಮೂವತ್ತು ಸಾವಿರ.
ಇತ್ತೀಚೆಗೆಲ್ಲ ರೇಟು ಜಾಸ್ತಿಯಾಗಿ ಎಲ್ಲ ರೀತಿ ಈಗೆಲ್ಲ ಪ್ರತಿಯೊಂದು ರೇಟ್ ಎಲ್ಲ ಜಾಸ್ತಿ ಆಗಿ ಹಂಗಾಗಿ ಸ್ವಲ್ಪ ರೇಟು ಡಬಲ್ ಆಗಿ
ಹ್ಮ್ ಹ್ಮ್. ಈಗ ಒಂದು ಐವತ್ತು ಸಾವಿರಕ್ಕೆ ಸಿಗ್ಬೋದಾ ಈಗ?
ಒಂದು ಐವತ್ತು ಸಾವಿರದ ಒಳಗಡೆ ಸಿಗುತ್ತೆ.
ಹ್ಮ್ ಹ್ಮ್
ಅದ್ರಲ್ಲಿ ನೋಡಿ ನೀವು ಕ್ವಾಲಿಟಿ ಇರೋದು ನೋಡಿ ಆಯ್ಕೆ ಮಾಡ್ಕೊಂಡು ತಗೊಬೇಕಷ್ಟೆ.
ಹ್ಮ್ ಹ್ಮ್. ಈಗ ಏನ್ ಮಾಡ್ತಿದ್ರಣ್ಣ ಈಗ?
ಇದರಲ್ಲಿ ಮಾಮೂಲಿ ಇದು ಕಾರ್ತಿಕ ದೀಪ ಇದು.
ಹಾ ಹಾ.
ಇದರಲ್ಲಿ ಇದು ಸ್ವಲ್ಪ ದೊಡ್ಡ ಸೈಜ್ ಇದು ಗಣೇಶ ದೀಪ ಅಂತ, ಗಣೇಶ ದೀಪ ಗಣೇಶನ ಹಚ್ಚುತ್ತೀವಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್. ಈಗ ಇದೆಲ್ಲ ಇಲ್ಲಿರೋದೆಲ್ಲ ಇದೆ ಅಣ್ಣ. ಈಗ ಇದು ಸಣ್ಣ ದೀಪ, ದೊಡ್ಡ ದೀಪನ ಇವೆಲ್ಲ?
ಹಾಂ, ಸಣ್ಣ ದೀಪ ದೊಡ್ಡ ದೀಪ.
ಹಾ ಹಾ ಹಾ. ಈಗ ಇದು ದೊಡ್ಡ ದೀಪನ ಮಾಡ್ತಿರೋದು ಈಗ?
ಇದು ಸ್ವಲ್ಪ ದೊಡ್ಡ ದೀಪ ಅಂತ ಗಣೇಶ ಗಣೇಶ ಹಚ್ಚುತ್ತೀವಿ ಇದಕ್ಕೆ. ಹಾಂ, ಗಣೇಶ ಹಚ್ಚುತ್ತೀವಿ.
ಗಣೇಶನ ಹಚ್ತೀರಣ್ಣ ಅದಕ್ಕೆ?
ಅದು ಇಲ್ಲಿ ಇದೆಯಲ್ಲ ಸರ್, ಇಲ್ಲಿ ಗಣೇಶ, ಈ ಥರ ಗಣೇಶ ಹಚ್ಚುತ್ತೀವಿ, ಈ ಥರ ಗಣೇಶನ ಈ ಥರ ದೀಪಕ್ಕೆ ಹಚ್ಚುತ್ತೀವಿ.
ಹಾ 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 ಹಾ. ಈ ತರ. ಹಾ ಹಾ. ಹ್ಮ್ ಹ್ಮ್. ಅಣ್ಣಯ್ಯ, ಈಗ ಒಂದ್ ಪ್ರಣತಿ ಮಾಡ್ಬೇಕಂದ್ರೆ ಎಷ್ಟಾಗತ್ತಣ್ಣ?
ಹ್ಞೂ
ನಿಮಗೆ ಟೈಮ್ ಎಷ್ಟು ಹಿಡಿಯುತ್ತೆ, ಎಷ್ಟು ಕಾಸ್ಟ್ ಆಗುತ್ತಣ್ಣ?
ಈಗ ಒಂದು ಪ್ರಣತಿ ನಾವು ಮಣ್ಣು ಗಿಣ್ಣೆಲ್ಲ ರೆಡಿ ಮಾಡ್ಕೊಂಡು ಪ್ರಣತಿ ಫುಲ್ ರೆಡಿ ಮಾಡೋದು ಒಂದು ವಾರ ಟೈಮ್ ಬೇಕು. ರೆಡಿ ಮಾಡಿದ್ರು ಕೂಡ ಅದೆಲ್ಲ ಫಿನಿಶ್ ಫುಲ್ ಫಿನಿಶಿಂಗ್ ಆಗೋಕ್ಕೆ ಏನು ಮಾಡಿದ್ಮೇಲೆ ಅದನ್ನ ತಗೊಂಡೋಗಿ ಸ್ವಲ್ಪ ಹೊತ್ತು ಒಂದು ಗಂಟೆ ಎರಡು ಗಂಟೆ ನೆರಳಿಗೆ ಇಡಬೇಕು. ನೆರಳಿಗೆ ಇಟ್ಮೇಲೆ ಮತ್ತೊಂದು ಗಂಟೆ ಎರಡು ಗಂಟೆ ಆದಮೇಲೆ ಅದನ್ನು ತಗೊಂಬಂದು ಎಲ್ಲ ನಯಸ್ ಮಾಡಿ ರೆಡಿ ಮಾಡಿ ಇಡಬೇಕು. ರೆಡಿ ಮಾಡಿ ಇಟ್ಮೇಲೆ ಒಳಗಡೆನೆ ಒಂದು ನಾಲ್ಕು ದಿನ ಒಣಗಬೇಕು. ಒಳಗಡೆ ಒಣ ನಾಲ್ಕು ದಿನ ಒಣಗಿದ ಮೇಲೆ ಮತ್ತೆ ಇನ್ನೊಂದು ದಿನ ಹೊರಗಡೆ ಒಣಗಬೇಕು. ಒಣಗಿದ ಮೇಲೆ ಮತ್ತೆ ಸುಡಕ್ಕೆ ಹಾಕ್ಬೇಕು. ಅದನ್ನ ಸುಡಕ್ಕೆ ಹಾಕಿದ್ರೆ ಮತ್ತೊಂದು ದಿನ ಎರಡು ದಿನ ಟೈಮ್ ಆಗುತ್ತೆ. ಒಟ್ಟು ಒಂದು ವಾರ ಟೈಮ್ ಬೇಕೇ ಬೇಕು.
ಹ್ಮ್ ಹ್ಮ್. ಈ ಮಣ್ಣಿನ ಪ್ರಣತೆಗೂ ಈಗ ಮಾಮೂಲಿ ಬೇರೆ ಪ್ರಣತಿಗಳು ಬಂದಾವ, ಅದಕ್ಕೆ ಇದಕ್ಕೆ ಏನಣ್ಣ ವ್ಯತ್ಯಾಸ?
ಅದು ಅಂದರೆ ಸರ್ ಎಲ್ಲ ಮಿಷಿನ್ ಮೇಡ್.
ಹ್ಮ್
ನೀವು ಅದು ದೀಪ ತಗೊಂಡ್ಮೇಲೆ ಅದಕ್ಕೆ ಯಾವುದೇ ರೀತಿ ಇದಿರಲ್ಲ, ಗ್ಯಾರಂಟಿ ಇರಲ್ಲ. ಅಂದರೆ ಹ್ಯಾಂಡ್ ಮೇಡ್ ದೀಪ ನೀವು ತಗೊಂಡು ಹೋದ್ರೆ ಅಕಸ್ಮಾತ್ ಏನಾದ್ರು ಸರಿ ಇಲ್ಲ ಅಂದ್ರೂ ಕೂಡ ನಾವು ಚೇಂಜ್ ಮಾಡಿಕೊಡ್ತೀವಿ. ಅದ್ರ ಬಗ್ಗೆ ನೀವು ಹೇಳ್ಬೋದು, ಹ್ಯಾಂಡ್ ಮೇಡ್ ದೀಪ ಇಲ್ಲ ಸರಿ ಇಲ್ಲ ಇದು ಚೇಂಜ್ ಮಾಡಿಕೊಡಿ. ಕೆಲವರೆಲ್ಲ ರಿಟರ್ನ್ ಕಳಿಸ್ತಾರಿಲ್ಲ ದೀಪ ಇದಾಗಿದೆ ನಾವು ಚೇಂಜ್ ಮಾಡ್ಕೊಡ್ತೀವಿ. ಅದೇ ಮೋಲ್ಡಿಂಗ್ ದೀಪಗಳೆಲ್ಲ ಅವ್ರು ಏನು ಮಾಡ್ಕೊಡೋಕ್ಕಾಗಲ್ಲ, ಅವು ಮಿಷಿನ್ ಮೇಡು, ಅವಕ್ಕೆ ನಾವು ಏನು ಗ್ಯಾರಂಟಿ ಕೊಡಲ್ಲ, ಅವೇನು ಬರುತ್ತೋ ಹಂಗೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್. ಅಣ್ಣ, ಮಾರ್ಕೆಟಿಂಗ್ ಯಾವ ತರ ಮಾಡ್ಕೊಂತೀರಣ್ಣ ಇದನ್ನ?
ಸರ್ ಮಾರ್ಕೆಟಿಂಗ್ ಅಂತಂದರೆ ಮೊದಲೆಲ್ಲ ಕಷ್ಟ ಆಯ್ತು ಮಾರ್ಕೆಟಿಂಗ್, ನಾವೇ ಹೋಗಿ ಹುಡ್ಕೊಂಡು ಕೊಡ್ಬೇಕಾಯ್ತು ಐಟಮ್ಮು. ಈಗ ಆನ್ಲೈನು ಡಿಜಿಟಲ್ ಇದಾಗಿರೋದ್ರಿಂದ ಮಾರ್ಕೆಟಿಂಗಿಗೆ ತೊಂದರೆ ಇಲ್ಲ. ಅವರೇ ಫೋನ್ ಮಾಡ್ತಾರೆ, ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವರೇ ತರ್ಸ್ಕೊಂತಾರೆ. ಒಟ್ಟು ಅವ್ರು ಫೋನ್ ಮಾಡಿದಾಗ ನಮ್ಮ ಹತ್ರ ಐಟಮ್ ಇರ್ಬೇಕಷ್ಟೆ, ಇಲ್ಲ ಅಂದರೆ ಏನೋ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಈಗ ಕೆಲವೊಬ್ರು ಕೇಳ್ತಿರ್ತಾರಣ್ಣ, ಆ ಹೌದಪ್ಪ ಬಿಡು, ಯಾಕೆ ನಾನು ರೆಡಿಮೇಡ್ ಪ್ರಣತಿಗಳು ಬಂದಾವೆ, ನಾನು ಅದರಲ್ಲೇ ದೀಪ ಹಚ್ತೀನಿ, ಮಣ್ಣಿಲ್ಲೇ ಯಾಕೆ ದೀಪ ಹಚ್ಬೇಕು ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ
ನೀವೇನ್ ಹೇಳ್ತೀರಣ್ಣ ಅದಕ್ಕೆ ಆನ್ಸರ್?
ಮಣ್ಣಲ್ಲಿ ಹಚ್ಚಿದ್ರೆ ಶ್ರೇಷ್ಠ ದೀಪನ. ನೀವು ಅದನ್ನು ಬಿಟ್ಟು ನೀವು ಚಿನ್ನದ ದೀಪದಲ್ಲಿ ಚಿನ್ನದ ಇದರಲ್ಲಿ ಹಚ್ಚಿದ್ರು ಶ್ರೇಷ್ಠ ಅಲ್ಲ, ಮಣ್ಣೇ ಶ್ರೇಷ್ಠ. ಯಾಕೆ ಮಣ್ಣಿಂದಲೇ ಮನುಷ್ಯ ಇದಾಗಿರೋದು, ಹಂಗಾಗಿ ಮಣ್ಣೇ ಶ್ರೇಷ್ಠ. ಮಣ್ಣಿಗಿಂತ ಶ್ರೇಷ್ಠವಾದ ಇನ್ನು ಯಾವುದೂ ಇರೋಕ್ಕೆ ಸಾಧ್ಯ ಇಲ್ಲ. ಹೊರಗೆ ಎಲ್ಲ ನಶಿಸಿ ಹೋದ್ಮೇಲೆ ಉಳಿಯೋದು ಒಂದೇ ಒಂದು ಅಂದರೆ ಮಣ್ಣು ಒಂದೇ. ಮಣ್ಣೇ ಶ್ರೇಷ್ಠ. ಮಣ್ಣಿಲ್ಲದೆ ಮನುಷ್ಯ ಇರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲದಕ್ಕೂ ಮಣ್ಣೇ, ಪ್ರತಿಯೊಂದು ಜೀವರಾಶಿಗೂ ಪ್ರತಿಯೊಂದು ಇದಕ್ಕೂ ಮಣ್ಣೇ ಶಕ್ತಿ, ಮಣ್ಣೇ ಎಲ್ಲ.
ಅಂದ್ರೆ ಜೀವಿ ಹುಟ್ಟಕ್ಕೂ ಜೀವಿ ಸಾಯಕ್ಕೂ ಎಲ್ಲ ಮಣ್ಣನ್ನೇ ಬೇಕು.
ಪ್ರತಿಯೊಂದಕ್ಕೂ ಸರ್, ಪ್ರತಿಯೊಂದು ಎಲ್ಲದಕ್ಕೂ ಮಣ್ಣೇ.
ಹ್ಮ್
ಮಣ್ಣಿಲ್ಲ ಅಂದ್ರೆ ಏನಾಗಲ್ಲ. ಈಗ ಯಾವ್ದು ಬೇಕಿದ್ರು ನಾವು ನ ತೆಗೆದು ಇದು ಮಾಡ್ಬಿಡ್ಬೋದು, ತೆಗಿಬೋದು, ಸಾಯಿಸ್ಬಿಡ್ಬೋದು. ಏನೇ ಒಂದು ಇದು ಮಾಡಿದ್ರೆ ಮಣ್ಣನ್ನ ಸಾಯ್ಸಕ್ಕಾಗಲ್ಲ.
ಹ್ಮ್.
ಮತ್ತು ನೀವು ಏನೇ ಮಾಡಿದ್ರು ಕೂಡ ಮಣ್ಣು ಮತ್ತೆ ಅದಕ್ಕೆ ಜೀವ ಇದ್ದೇ ಇರುತ್ತೆ.
ಅದಕ್ಕೆ ಮಣ್ಣಿನಲ್ಲಿ ಯಾಕೆ ದೀಪ ಹಚ್ಬೇಕು ಅಂದ್ರೆ ಇದು ಒಂದು ಇದನ್ನ ತಿಳ್ಕೊಬೇಕು ನೀವು. ಯಾಕೆಂದ್ರೆ ಮಣ್ಣು, ಈ ಮಣ್ಣಿಲ್ಲ ಅಂದ್ರೆ ಏನೂ ಇದಾಗಲ್ಲ. ನೀವು ಮಣ್ಣು, ನೀವು ಎಂಥದೇ ಮಣ್ಣಿಗೆ ಎಷ್ಟೇ ನೀವು ವಿಷ ಹಾಕಿದ್ರು ಕೂಡ ಅದು ಮತ್ತೆ ಸರಿಪಡಿಸ್ಕೊಂತಾನೆ ಹೋಗ್ತಾ ಇರುತ್ತೆ. ಮನುಷ್ಯ ಅದನ್ನು ಮಣ್ಣಿಗೆ ಎಷ್ಟು ವಿಷ ಕೊಡ್ತಾ ಇದ್ದಾನೆ, ಆದ್ರೂ ಕೂಡ ಅದನ್ನೆಲ್ಲ ಸರಿಪಡಿಸ್ಕೊಂತ ಹೋಗಿ ಮನುಷ್ಯನಿಗೆ ಮತ್ತದು ಅಮೃತನೇ ಉಣಿಸ್ತಾ ಇದೆ.
ಈಗ ಇದ್ರಲ್ಲಿ ನಾನು ಎಣ್ಣೆ ಹಾಕಿದ್ರೆ ಎಷ್ಟೊತ್ತು ಇರ್ಬೋದಣ್ಣ ನಾನು?
ಸರ್ ಈಗ ಮೋಲ್ಡೆಡ್ ದೀಪದಲ್ಲಿ ನೀವು ಎಣ್ಣೆ ಹಚ್ಚಿದ್ರೆ ಮೋಲ್ಡೆಡ್ ದೀಪ ಆಗಿರೋದ್ರಿಂದ ಸರ್ ಅದು ಹೆಚ್ಚಿನ ಹೊತ್ತು ಉರಿಯಲ್ಲ, ಬೇಗ ಇದಾಗುತ್ತೆ. ಅಂದರೆ ಇದು ಹ್ಯಾಂಡ್ ಮೇಡ್ ದೀಪ ಆಗಿರೋದ್ರಿಂದ ನಾವು ಅದ್ರ ತಕ್ಕನಾಗೆ ಸ್ವಲ್ಪ ಕ್ವಾಲಿಟಿನೂ ಚೆನ್ನಾಗಿ ಕೊಟ್ಟಿರ್ತೀವಿ, ದಪ್ಪ ಕೊಟ್ಟಿರ್ತೀವಿ, ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ನೀವು ಅದ್ರ ದೀಪ ಹಚ್ಚೋದ್ರಿಂದ ಏನಾಗುತ್ತಪ್ಪ ಅಂದರೆ ಎಣ್ಣೆ ಲೀಕ್ ಆಗೋದು ಕಡಿಮೆ, ಪ್ರಮಾಣ ಕಡಿಮೆ ಇರುತ್ತೆ. ನಮ್ದ್ರಲ್ಲೂ ಲೀಕ್ ಆಗುತ್ತಿಲ್ಲ ಅಂತ ಹೇಳಲ್ಲ, ಅಂದರೆ ಏನಪ್ಪ ಅಂದ್ರೆ ಪ್ರಮಾಣ ಕಡಿಮೆ ಇರುತ್ತೆ.
ಹ್ಮ್.
ನೀವು ಎಲ್ಲ ಅದರಲ್ಲಿ ಒಂದು ಎರಡು ಗಂಟೆ ಅಷ್ಟು, ಎರಡು ಗಂಟೆ ಕಡಿಮೆ ಇದಾದರೆ ಇದು ಒಂದು ಎರಡು ಗಂಟೆ ಜಾಸ್ತಿ ಉಳಿಯುತ್ತೆ. ಅಂದರೆ ಮತ್ತೆ ಇನ್ನೊಂದು ಏನಪ್ಪ, ನೋಡೋಕ್ಕೂ ಲುಕ್ ಇರುತ್ತೆ ಹ್ಯಾಂಡ್ ಮೇಡ್.
ಇದು ಕಲರ್ ಏನು ಮಾಡ್ಕೊಂಡ್ರದಣ್ಣ ಅಥವಾ ಕಲರ್ ಹಚ್ಚಿರೋದ ಅಥವಾ ನೀವು ಇದು ಮಾಡ್
ಇಲ್ಲ ಇಲ್ಲ, ವಾಟರ್ ಕಲರ್ ಅದನ್ನ ಇದು ಇರೋದಷ್ಟೇ.
ಇದು ಕಲರ್ ಹೆಂಗ್ ಬರುತ್ತಣ್ಣ ಇದು?
ವಾಟರ್ ಕಲರ್ ಅದೇ ಬ ಏನು ಪೇಂಟಿಂಗ್ ಏನು ಸಿಗುತ್ತೋ ಅದಕ್ಕೆ ಕೆಲವೊಂದು ನಾವು ಅನ್ಕೊಂಡಾಗ ಬರೋದ ನಾವು ಅದಕ್ಕೆ ಕಾಂಬಿನೇಷನ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂತೀವಿ ಬಣ್ಣದಲ್ಲಿ.
ಹಾ ಹಾ.
ನಾವು ನಾವೇ ಅದು ನಾವು ಅದಕ್ಕೆ ಏನೇನು ಮಿಕ್ಸಿಂಗ್ ಮಾಡ್ಕೋಬೇಕು ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಈಗ ಇದು ಈಗ ಇದನ್ನ ಎಲ್ಲ ಆಯ್ತು, ಇದನ್ನ ರೆಡಿ ಮಾಡ್ಕೊಂಡೆ ಎಲ್ಲ ಆಯ್ತು ಅಣ್ಣ.
ಹಾಂ,
ಈಗ ರೆಡಿ ಮಾಡ್ಕೊಂಡಾದ್ಮೇಲೆ ಯಾವ ಡಿಗ್ರಿ ಸೆಲ್ಸಿಯಸ್ ಒಳಗೆ ನಾನು ಇದನ್ನ ಸುಡ್ಬೇಕಣ್ಣ? ಇದನ್ನ ಯಾವ ತಾಪಮಾನದಾಗ ಸುಡ್ಬೇಕಣ್ಣ ಇದನ್ನ?
ಇದು ನಾವೀಗ ಒಂದು ಒಂದರಿಂದ ಶುರು ಮಾಡಿ ಸಾವಿರ ಡಿಗ್ರಿವರೆಗೂ ತಗೊಂಡು ಹೋಗ್ತೀವಿ.
ಹಾ,
ಅದು ತೌಸಂಡ್ ಅದೇ ಹೆಂಗೆ ಏನಂತ ಇನ್ನೊಂಥರ ಕೇಳಿದ್ರೆ ನೀವು ಯಾವ ತೌಸಂಡ್ ಯಾವ ಥರ ಅಂತಂದ್ರೆ ಒಂದು ಮನುಷ್ಯನ ಇದನ್ನ ಸುಡಾಕರ ಎಷ್ಟು ಇದು ಮಾಡ್ತೀವೋ ಅಷ್ಟು ಇದನ್ನ ತೊಗೊಂಡು ಅಷ್ಟು ಇದ್ರಲ್ಲಿ ತೊಗೊಂಡು ಹೋಗ್ತೀವಿ.
ತೌಸಂಡ್ ಡಿಗ್ರಿ ಇದನ್ನ ಅಣ್ಣ. ಹ್ಮ್ ಹ್ಮ್
ಅಂದ್ರೆ ಯಾವ ಥರ ಅಂದ್ರೆ ಮನುಷ್ಯನ ಬಳ್ಳಿ ಇಟ್ಬಿಟ್ರೆ ಕರ್ಗೋಗ್ಬಿಡ್ಬೇಕು ಆ ಕ್ಷಣಕ್ಕೆ, ಆ ಲೆವೆಲಿ ತಗೊಂಡೋಗ್ತೀವಿ ನಾವು.
ಹ್ಮ್ ಹ್ಮ್
ಸುಡಾಕರ ಎಲ್ಲ ಐಟಮ್ ಎಲ್ಲ ಕೆಂಪಾಗ್ಬಿಡುತ್ತೆ ಫುಲ್, ಅಷ್ಟು ಆ ಇದ್ರಲ್ಲಿ ಇರುತ್ತೆ, ಅಷ್ಟು ಹೀಟ್ ಇರುತ್ತೆ, ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ.
ಹ್ಮ್. ಅಷ್ಟು ಹೀಟ್ ಇರುತ್ತಣ್ಣ. ಎಷ್ಟೊತ್ತು ಸುಡ್ತೀರಣ್ಣ ಹಂಗೆ?
ಈಗ ಯಾಕೆಂದ್ರೆ ಇದು ಸುಡಾಕರೆ ಬೆಳಿಗ್ಗೆ ಆರು ಗಂಟೆ ನಾವು ಬೆಂಕಿ ಹಾಕಿದ್ರೆ ರಾತ್ರಿ ಹನ್ನೆರಡು ಗಂಟೆ ಎರಡು ಗಂಟೆ ಬೇಕಿತ್ತು ಮುಚ್ಚಷ್ಟೊತ್ತಿಗೆ. ಅಂದ್ರೆ ಸಡನ್ಲಿ ಬೆಂಕಿ ಇಡಂಗಿಲ್ಲ, ಯಾಕೆಂದ್ರೆ ಮಣ್ಣು ನಿಧಾನವಾಗಿ ಅದಕ್ಕೆ ಕಾವು ಕೊಡ್ಕೊಂತ ಹೋಗ್ಬೇಕು ಅಂತ ಅಂತ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಈ ಥರ ಸೀರಿಯಲ್ ಪ್ರಕಾರ ಹೋಗ್ತಾ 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 ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಹ್ಮ್.
ಸಡನ್ಲಿ ಜಾಸ್ತಿ ಮಾಡಿದ ಕೂಡಲೇ ಪಟಾಕಿ ಹೆಂಗೆ ಡಮ್ ಅಂತವೋ ಅದೇ ಥರ ಡಮ್ ಅಂತ.
ಓಹೋ.
ನೀವು ಪಟಾಕಿ ಹೆಂಗೆ ಬೆಂಕಿ ಒಂದೇ ಸಲ ಸರ್ ಪಟಾಕಿನ ಇಟ್ಕೂಡ್ಲೆ ಡಮ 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 ಅಂತ ಸೌಂಡ್ ಬರುತ್ತೋ ಅದೇ ರೀತಿ ಮಾಡ್ಕೊಂಡು ಸೌಂಡ್ ಬಂದು ಎಲ್ಲ ಏನಿಲ್ಲ ಹೋಗ್ಬಿಡುತ್ತೆ.
ಎಲ್ಲ ಹೋಗ್ಬಿಡ್ತದೆ. ಹ್ಮ್.
ಅದಕ್ಕೆ ಒಂದು ಎರಡು ಮೂರು ನಾಲ್ಕು ಇದೆ ನಿಧಾನ ಹೋಗ್ ನಿಧಾನ ಹೋಗ್ಬೇಕು, ನಿಧಾನ ಹೋದಾಗ ಇದಾಗುತ್ತೆ.
ಓ, ಅಂದ್ರೆ ಬೆಳಗ್ಗೆ ಆರು ಗಂಟೆ ಸ್ಟಾರ್ಟ್ ಆಗಿತ್ತು, ರಾತ್ರಿ ಹನ್ನೆರಡು ಗಂಟೆ ತನಕ ನಿಮಗೆ ವರ್ಕ್ ಇರುತ್ತೆ.
ಹಾಂ, ಮಣ್ಣಿಗೆ ನಾವು ಸಮಾಧಾನವಾಗಿ ತಗೊಂಡ್ರೆ ಅಷ್ಟೇ ಮಣ್ಣು ನಮಗೆ ಉಳಿಯುತ್ತೆ.
ಹ್ಮ್.
ನಮ್ಮ ಮಣ್ಣಿನ ವಿಚಾರದ ಮಾತ್ರ ಭಾರಿ ಸಮಾಧಾನ ಆಗಿರೋಕು, ಸಮಾಧಾನವಾಗಿ ಫೈರಿಂಗ್ ಮಾಡಬೇಕು. ಅರ್ಜರ್ಜೆಂಟ್ ಮಾಡಿದ್ರೆ ಐಟಮ್ಗಳೇ ಉಳಿಯಲ್ಲ, ಎಷ್ಟೊತ್ತಲ್ಲಿ ಬಿರಿ ಬಂದ್ಬಿಡುತ್ತೆ ಐಟಮ್.
ಈಗ ಒನ್ ಡೇ ನೀವು ಎಷ್ಟು ಪ್ರಣತಿ ರೆಡಿ ಮಾಡ್ತೀರಣ್ಣ?
ಒಂದೇ ಅದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಈ ಸೈಜ್ ಇದೆಯಲ್ಲ, ಇದು ಈ ಸೈಜ್ ಇದೆಯಲ್ಲ, ದಿನಕ್ಕೆ ಒಂದು ಐನೂರು ರೆಡಿ ಮಾಡ್ತೀವಿ ಇದನ್ನ.
ಹ್ಮ್, ಸೈಜು ಇದಣ್ಣ.
ಈ ದೀಪ ಇದೆಯಲ್ಲ ಕಾರ್ತಿಕ ದೀಪ, ಇದನ್ನ ಇದು ಮೂತಿ ಮಾಡಿಲ್ಲ, ಮೂತಿ ಮಾಡಿ ತೋರಿಸ್ತೀನಿ ಆಮೇಲೆ.
ಹಾ ಹಾ ಹ್ಮ್
ಇದು ದಿನಕ್ಕೆ ಒಂದು ಐನೂರು ರೆಡಿ ಮಾಡ್ತೀವಿ.
ಹಾ ಹಾ ಹಾ
ಈ ತರ ದೀಪ ಆದ್ರೆ ಸರ್ ಇದು ಇದನ್ನು ಇನ್ನೂರೈವತ್ತು ರೆಡಿ ಮಾಡ್ತೀವಿ, ಇನ್ನೂರೈವತ್ತು ರೆಡಿ ಮಾಡ್ತೀವಿ ಒಂದ್ ದಿನಕ್ಕೆ.
ಹಾ ಇದು ಇನ್ನೂರ ಐವತ್ತಣ್ಣ. ಹಾ ಹಾ ಒಂದ್ ದಿನಕ್ಕಣ್ಣ.
ಯಾಕೆಂದ್ರೆ ದೊಡ್ಡ ಸೈಜ್ ಆಯ್ತು, ಸಣ್ಣ ಸೈಜ್ ಆಯ್ತು.
ಹಾ ಹಾ
ಸಣ್ಣ ಸೈಜ್ ಐನೂರು ಆಗುತ್ತೆ, ದೊಡ್ಡ ಸೈಜ್ ಆದ್ರೆ ಒಂದು ಇನ್ನೂರೈವತ್ತು ಆಗುತ್ತೆ, ದಿನಕ್ಕೆ ಇನ್ನೂರೈವತ್ತು ಆಗುತ್ತೆ.
ದಿನಕ್ಕಣ್ಣ. ಹ್ಮ್ ಇದ್ರ ಲಾಸ್ ಏನಿರುತ್ತಣ್ಣ?
ಲಾಸು ಅಂದ್ರೆ ಇದು ನಾವಾಗಿ ನಾವು ಮಾಡ್ಕೊಳ್ಳೋಂಥ ಲಾಸ್ ಇರುತ್ತೆ.
ಹಾ
ಅಂದ್ರೆ ಏನಪ್ಪಾ ಅಂದ್ರೆ ಸರಿಯಾಗಿ ಮಣ್ಣನ್ನ ಕಲಸ್ದಲೇ ಇರೋದು, ಸರಿಯಾಗಿ ಮಣ್ಣು ಫಿಲ್ಟರ್ ಮಾಡೋಕೆ ಸರಿಯಾದ ಜವಾಬ್ದಾರಿ ತಗೊಂಡಲೇ ಇರೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಫೈರಿಂಗ್ ಅಲ್ಲಿ ನಾವು ಹೊರಗಡೆ ಬಿಸಿಲಲ್ಲಿ ಇಟ್ಟು ಒಣಗಿಸ್ಬೇಕು. ರೆಡಿ ಆದ್ಮೇಲೆ ಬಿಸಿಲಲ್ಲಿ ಇಟ್ಟು ಒಣಗಿಸಿ ಮತ್ತೆ ಒಲೆಗೆ ಹಾಕಿ ಸುಡಬೇಕು. ಅದ್ರಲ್ಲಿ ನಾವ್ ಏನಾದ್ರು ಸ್ವಲ್ಪ ಹಸಿ ಇದ್ದಂಗೆನೆ ತಂದು ಒಲೆಗಿಡೋದು ಮಾಡೋದು ಹಿಂಗೆಲ್ಲ ಮಾಡಿದ್ರೆ ಏನಾಗತ್ತಪ್ಪ, ಅದನ್ನ ಬೆಂಕಿ ಇದು ಮಾಡಲ್ಲ, ಬೆಂಕಿ ಬೆಂಕಿ ಸಡನ್ಲಿ ಇದಾಗುತ್ತಲ್ಲ, ವೇರಿಯೇಷನ್ ಆಗುತ್ತೆ. ಮಣ್ಣಿಗೆ ವೇರಿಯೇಷನ್ ಆಗಬಾರ್ದು, ಅದು ಕರೆಕ್ಟಾಗಿದ್ದಾಗ ಮಾತ್ರ ನಾವು ಕಾವು ಕೊಟ್ಟಾಗ ಸರಿಯಾಗಿ ಇದಾಗುತ್ತೆ.
ಹ್ಮ್
ಅಲ್ಲ, ಒಂದು ದೀಪದಲ್ಲಿ ಹಸಿ ಅಂಶ ಇನ್ನೂ ಇತ್ತು ಅಂದ್ರೆ ಅದು ಕಾವು ಕೊಟ್ಬಿಟ್ಲೆ ಹಂಗೆ ಡಮ್ ಅನ್ನುತ್ತೆ.
ಓಹೋ ಅಂದ್ರೆ ಪು- ಪರಿಪೂರ್ಣವಾಗಿ ಹಸಿ ಅಂಶ ಹೋಗ್ಬೇಕು.
ಪರಿಪೂರ್ಣ ಒಣಗಬೇಕು, ಹಸಿ ಅಂಶ ಹೋಗಿ ಚೆನ್ನಾಗಿ. ಈಗ ಹೆಂಗೆ ಹಪ್ಪಳ ಒಣಗಿಸ್ಬಿಟ್ಟು ಸುಡ್ತಾರ ಮನೆಗೆ, ಒಣಗ್ಸಲ ಸುಟ್ರೆ ಏನಾಗುತ್ತೆ, ಬಿರಿ ಬರುತ್ತೆ, ಇಲ್ಲ ಏನೋ ಥರ ಒಂದು ಪಿಸ್ಕ ಥರ ಆಗುತ್ತೆ.
ಹ್ಮ್
ಆ ಥರ ಇದು ಇದಾಗುತ್ತೆ, ಪಿಸ್ಕ್ ಅಂತಂಗೆ ಒಳಗಡೆ.
ಹ್ಮ್ ಹ್ಮ್ ಈ-
ಯಾಕೆಂದ್ರೆ ಮಣ್ಣಿಗೆ ಇದಕ್ಕೆ ಒಂದು ಜೀವ ಇರೋದ್ರಿಂದ ಇದು ಕೂಡ ಅದೇ ರೀತಿ ಡಮ್ ಅನ್ನುತ್ತೆ.
ಈಗ ಎಷ್ಟು ಟೈಮ್ ತಗೊಳುತ್ತಣ್ಣ?
ಟೈಮಿಗೆ
ಎಷ್ಟು ದಿನ ಒಣಗಿಸ್ಬೇಕು, ಎಷ್ಟು ದಿನ ಬಿಸಿಲಲ್ಲಿ ಇಡಬೇಕು, ಯಾವಾಗ ನಾನು ಇದು ಬೆಂಕಿಗೆ ಹಾಕ್ಬೇಕಣ್ಣ ಇದನ್ನ?
ಸರ್ ಎಲ್ಲ ಎಲ್ಲ ಸರ್ ಏನೇ ಸಣ್ಣ ದೀಪ ಇರಲಿ ದೊಡ್ಡ ದೀಪ ಎಲ್ಲ ಲೆಕ್ಕ ಹಾಕಿರಿ ಸರ್, ಎಂಟರಿಂದ ಹತ್ತು ದಿನ ಬೇಕೇ ಬೇಕು,
ಎಂಟರಿಂದ ಹತ್ತು ದಿನ ಬೇಕೇ ಬೇಕು.
ಹತ್ತು ದಿನ ಬೇಕೇ ಬೇಕು. ಫಿನಿಶಿಂಗ್ ಆಗಿ ಹೊರ ಬರೋಕ್ಕೂ ಎಂಟು ದಿನ ಎಂಟರಿಂದ ಹತ್ತು ದಿನ ಬೇಕೇ ಬೇಕು.
ಹ್ಮ್
ಅದ್ರೊಳಗಡೆ ಯಾವುದೇ ಟೆಕ್ನಾಲಜಿ ನೀವು ಮಾಡ್ತೀನಿ ಅಂದ್ರೂ ಕೂಡ ಏನೂ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್ ಈಗ ನಿಮಗೆ ಏನ್ ಕಾಸ್ಟ್ ಬೀಳುತ್ತಣ್ಣ ಈಗ?
ನಾವು ಕಾಸ್ಟ್ ಅಂದ್ರೆ ಸರ್ ಈಗ ನಾವು ವರ್ಷಕ್ಕೆ ಏನು ಬೇಕಷ್ಟು ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ, ಅದು ಪೇಪರ್ ಇರ್ಬೋದು, ಬಾಕ್ಸ್ ಇರ್ಬೋದು, ಮಣ್ಣು ಇರ್ಬೋದು, ಸೌದೆ ಇರ್ಬೋದು, ಅದು ಸುಡೋದಕ್ಕೆ ಸೌದೆ ಬೇಕು, ಸೌದೆ ಇರ್ಬೋದು, ಅದಕ್ಕೆ ಏನೇನು ಬೇಕು ಎಲ್ಲ ರೀತಿನೂ ರೆಡಿ ಮಾಡ್ಕೊಂಡ್ರೆ ವರ್ಷದಿಂದ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ನಮಗೆ ಖರ್ಚು ಬರುತ್ತೆ.
ಹ್ಮ್ ಹ್ಮ್
ಅದು ಖರ್ಚೆಲ್ಲ ನಾವು ಇದು ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ ಇದು ಮಾಡ್ತೀವಿ. ಆಮೇಲೆ ಅದ್ರಲ್ಲಿ ನಾವು ತಿಂಗಳ ತಿಂಗಳ ಎಷ್ಟೆಷ್ಟು ಇದು ಕೆಲಸ ಮಾಡ್ಕೊಂಡು ಅದ್ರ ಪ್ರಮಾಣವನ್ನು ನಮಗೆ ಅಮೌಂಟ್ ಬರ್ತಾ ಹೋಗುತ್ತೆ. ನಾವು ಐವತ್ತು ಸಾವಿರ ಕೆಲಸ ಮಾಡಿದ್ರೆ ಐವತ್ತು ಸಾವಿರನೇ ಬರುತ್ತೆ, ಮೂವತ್ತು ಸಾವಿರ ಮಾಡಿ ಮೂವತ್ತು ಸಾವಿರನೇ ಬರುತ್ತೆ, ಹತ್ತು ಸಾವಿರ ಮಾಡಿ ಹತ್ತು ಸಾವಿರ.
ಇದರ ಲಾಭ ಏನಿರುತ್ತೆ, ನಷ್ಟ ಏನಿರುತ್ತೆ ಅಣ್ಣ ಇದ್ರಲ್ಲಿ?
ಲಾಭ ಏನಿರುತ್ತೆ ನಷ್ಟ ಇರುತ್ತೆ ಅಂದರೆ ಅಂತಾರೆ, ನಾವು ಸರಿಯಾಗಿ ಜವಾಬ್ದಾರಿಯಿಂದ ನಾವು ಸರಿಯಾಗಿ ಅದನ್ನ ಜವಾಬ್ದಾರಿಯಿಂದ ಮಾಡ್ಲಿದಾಗ ನಮಗೆ ನಷ್ಟ ಕೊಡುತ್ತೆ. ನಾವು ಸರಿಯಾಗಿ ಜವಾಬ್ದಾರಿಯಿಂದ ಮಾಡಿದೀವಿ ಅಂತಂದ್ರೆ ಅದು ನಷ್ಟನೇ ಕೊಡಲ್ಲ, ಲಾಭನೇ ಬರುತ್ತೆ.
ಹ್ಮ್ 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 ಈಗ ನಿಮ್ ಪ್ರಕಾರ ಈಗ ಹತ್ತು ವರ್ಷದಿಂದ ಕುಂಬಾರಿಕೆ ಮಾಡ್ತಿದ್ದೀರಿ ಅಂತ ಅಣ್ಣ, ಆಗಿನ ಕುಂಬಾರಿಕೆಗೂ ಈಗಿನ ಕುಂಬಾರಿಕೆಗೂ ಇರುವ ವ್ಯತ್ಯಾಸ ಏನು?
ಹಾಂ,
ಏನ್ ಸವಾಲುಗಳೈತಣ್ಣ ನಿಮಗೆ?
ಅವಾಗೇಂದ್ರೆ ಸರ್ ಸುಮ್ಮನೆ ಹೇಳ್ತಾ ಇಲ್ಲ, ಈಗ ನಮಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ ಎಲ್ಲ ರೀತಿನೂ ನಮಗೆ ವ್ಯವಸ್ಥೆಗಳು ಸಿಕ್ಕಿದಾವೆ.
ಹ್ಮ್
ಅವಾಗೆಲ್ಲ ಇಲ್ಲಿ ಕುಂಬಾರ ಮಾಡಕ್ಕೆ ತುಂಬಾ ತೊಂದರೆಗಳಿತ್ತು. ಅವಾಗೆಲ್ಲ ಮಿಷಿನ್ ಇರಲಿಲ್ಲ, ಏನಿರಲಿಲ್ಲ, ಎಲ್ಲ ಅವ್ರೇನು ಹಳೆ ಪದ್ಧತಿಯಲ್ಲೇ ಪಾಪ ಅವ್ರಿಗೆ ಏನ್ ಆ ಟೈಮಲ್ಲಿ ಇತ್ತ ಟೆಕ್ನಾಲಜಿ, ಆ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಪಾಪ ಮಾಡ್ತಿದ್ರು.
ಹ್ಮ್ ಹ್ಮ್
ಅವಾಗೆಲ್ಲ ತುಂಬಾ ಕಷ್ಟಪಟ್ಟಿದ್ದು, ತುಂಬಾ ಇದಿದ್ದಾರೆ ಸರ್. ಈಗ ನಮ್ಗೆ ಆ ಥರ ಕಷ್ಟಗಳು ಏನಿಲ್ಲ, ಎಲ್ಲ ಟೆಕ್ನಾಲಜಿ ಮಿಷಿನ್ ಬಂದಿದೆ, ಏನ್ ಬೇಕಾದ ವ್ಯವಸ್ಥೆಗಳು ಇದ್ದಾವೆ ಸುಡೋದಕ್ಕೆ. ನಾವೀಗ ಕ ಸೌದೆ ಒಲೆ ಸುಡ್ತಾ ಇದೀವಿ, ಈಗ ಅದು ಕರೆಂಟ್ ಒಲೆನೂ ಬಂದಿದೆ, ಗ್ಯಾಸ್ ಒಲೆನೂ ಬಂದಿದೆ.
ಹ್ಮ್ ಹ್ಮ್
ಅಂದರೆ ಅದಕ್ಕೆಲ್ಲ ನಾವು ಅದಕ್ಕೆ ಅಮೌಂಟ್ ಜಾಸ್ತಿ ಬೇಕು. ಒಂದು ಕರೆಂಟ್ ಒಲೆ ಹಾಕಬೇಕು ಅಂದ್ರೆ ನಾವು ಮೂರರಿಂದ ನಾಲ್ಕು ಲಕ್ಷ ಬೇಕು. ಈಗ ಗ್ಯಾಸ್ ಒಲೆ ಹಾಕಬೇಕು ಅಂದ್ರೆ ಐದರಿಂದ ಹತ್ತು ಲಕ್ಷ ಬೇಕು. ಅಷ್ಟು ನಮ್ಮ ಹತ್ರ ಅಮೌಂಟ್ ಇಲ್ಲದಕ್ಕೋಸ್ಕರ ನಾವು ಸೌದೆ ಒಲೆಗೆ ಸುಡ್ತಾ ಇದ್ದೀವಿ.
ಹ್ಮ್
ಅಂದರೆ ಸೌದೆ ಒಲೆ ಸುಡೋದ್ರಿಂದ ನಿಮ್ಮ ಕಾಸ್ಟು ಕಡಿಮೆ ಆಗುತ್ತೆ, ಮತ್ತು ಐಟಮು ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅದರಲ್ಲಿ ಐಟಮು ಚೆನ್ನಾಗಿ ಬರುತ್ತೆ, ಅದ್ರ ತಕ್ಕಂತೆ ಕಾಸ್ಟು ಹಂಗೆ ಜಾಸ್ತಿ ಬರುತ್ತೆ ಅದ್ರಲ್ಲಿ.
ಹ್ಮ್
ಅಂದರೆ ಕಲರಿಂಗು ಚೆನ್ನಾಗಿ ಬರುತ್ತೆ ಅದ್ರಲ್ಲಿ, ಐ ಅಂದರೆ ರೇಟು ಜಾಸ್ತಿ ಆಗುತ್ತೆ. ಈಗ ಎರಡು ಲಕ್ಷಕ್ಕೆ ನಾಲ್ಕು ಲಕ್ಷ ಬರುತ್ತೆ, ಐದು ಲಕ್ಷಕ್ಕೆ ಹತ್ತು ಲಕ್ಷ ಬರುತ್ತೆ.
ಹ್ಮ್.
ಬಟ್ ನಾವು ಏನು ಇನ್ವೆಸ್ಟ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನಾವು ಇನ್ವೆಸ್ಟ್ ಮಾಡಿ ಏನು ಇನ್ವೆಸ್ಟ್ ಮಾಡ್ತೀವೋ ಅದ್ರ ತಕ್ಕ ನಾವು ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೆ ಖಂಡಿತ ಅಮೌಂಟ್ ನಮಗೆ ರಿಟರ್ನ್ ಆಗುತ್ತೆ. ಸರ್, ಕರ್ನಾಟಕದಲ್ಲಿ ಒಂದು ನಾಲ್ಕರಿಂದ ಐದು ಜನ ಅಷ್ಟೇ ಈ ಥರ ಕೆಲಸ ಮಾಡೋದಿದ್ದಾರೆ. ಈ ಕೆಲಸ ಬಿಟ್ಬಿಟ್ಟು ಮನೆಯವರೇ ಇದು ಪ್ರೆಷರ್ ಆಗ್ತಾರೆ.